ರಾಜ್ಯ ಹಾಗೂ ಅಂತರ್ರಾಜ್ಯ ಸೇರಿ ಮೂವತ್ತು ಆರೋಪಿಗಳ ಬಂಧನ, ಎಸ್ಪಿ ಚೆನ್ನಬಸವಣ್ಣ ಸುದ್ದಿಗೋಷ್ಠಿ. ಬೀದರ್ನಲ್ಲಿ ಕಳೆದ ಹದಿನೈದು ದಿನಗಳಲ್ಲಿ ಬೀದರ್ ಜಿಲ್ಲೆಯ ಹದಿಮೂರು ಹಾಗೂ ಹೈದರಾಬಾದ್ನ ಒಂದು ಸೇರಿ ಒಟ್ಟು ಹದಿನಾಲ್ಕು ಪೊಲೀಸ್ ಠಾಣೆಗಳಲ್ಲಿ ದಾಖಲಾದ ಇಪ್ಪತ್ತೊಂಬತ್ತು ಸ್ವತ್ತಿನ ಜಾನುವಾರು ಮತ್ತು ಪಂಪ್ಸೆಟ್ ಕಳವು ಪ್ರಕರಣದಲ್ಲಿ ರಾಜ್ಯ ಮತ್ತು ಅಂತಾರಾಜ್ಯ ಕಳ್ಳರು ಸೇರಿದಂತೆ ಒಟ್ಟು ಮೂವತ್ತು ಜನ ಆರೋಪಿಗಳನ್ನು ದಸ್ತಗಿರಿ ಮಾಡಲಾಗಿದೆ ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಚೆನ್ನಬಸವಣ್ಣ ಎಸ್ಎಲ್ ಅವರು ಮಾತನಾಡಿ ಮಾಹಿತಿಯನ್ನು ನೀಡಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳ ಕಚೇರಿಯಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಈ ಆರೋಪಿಗಳಿಂದ ನಗದು ಹಣ, ಬಂಗಾರ, ಬೆಳ್ಳಿ, ಏಳು ಜಾನುವಾರುಗಳು, ಆರು ಪಂಪ್ಸೆಟ್, ಮೂರ್ನಾಲ್ಕು ಚಕ್ರದ ವಾಹನ, ನಾಲ್ಕು ದ್ವಿಚಕ್ರ ವಾಹನ, ಒಂದು ಆಟೋ ಸೇರಿ ಒಟ್ಟು ಅರವತ್ಮೂರು ಲಕ್ಷ ಅರವತ್ತಾರು ಸಾವಿರದ ಎಂಟುನೂರ ಐವತ್ತು ರೂಪಾಯಿ ಮೌಲ್ಯದ ಸ್ವತ್ತು ಜಪ್ತಿ ಮಾಡಲಾಗಿದ್ದು, ಆರೋಪಿಗಳನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿಕೊಡಲಾಗಿದೆ ಎಂದು ತಿಳಿಸಿದರು. ವಿಶೇಷವಾಗಿ ಭಾಲ್ಕಿ ಉಪವಿಭಾಗದಲ್ಲಿ ಹೆಚ್ಚಿನ ಪ್ರಕರಣಗಳು ಕಂಡುಬರುತ್ತಿದ್ದು, ರೈತರ ಹೊಲದಲ್ಲಿರುವ ಪಂಪ್ಸೆಟ್ಗಳನ್ನು ಕದ್ದುಕೊಂಡು ಹೋಗ್ತಾ ಇದ್ದಾರೆ. ಭಾಲ್ಕಿಯ ಸಂಜೀವ್ ಬಿರಾದರ್ ಮನೆ ಕಳ್ಳತನ ಪ್ರಕರಣದ ಆರೋಪಿಗಳನ್ನು ಬಂಧಿಸಲಾಗಿದ್ದು, ಇವನು ಹೈದರಾಬಾದ್ ಮೂಲದವನಾಗಿದ್ದಾನೆ ಎಂದು ತಿಳಿಸಿದರು. ಬೀದರ್ ಜಿಲ್ಲೆಯಲ್ಲಿ ಐದು ರೌಡಿ ಶೀಟರ್ಗಳಿಗೆ ಈಗಾಗಲೇ ಗಡೀಪಾರು ಮಾಡಲಾಗಿದೆ. ಕೆಲವು ಪ್ರಕರಣಗಳಲ್ಲಿ ಶಿಕ್ಷೆ ಅನುಭವಿಸುತ್ತಿರುವ ಹಾಗೂ ಕಳ್ಳತನ, ಮಾರಣಾಂತಿಕ ಹಲ್ಲೆಗಳಂತಹ ಇಪ್ಪತ್ತು ಕೇಸ್ಗಳಿರುವ ಒಬ್ಬ ವ್ಯಕ್ತಿಯ ಮೇಲೆ ಗೂಂಡಾ ಕಾಯ್ದೆ ಅಡಿಯಲ್ಲಿ ಅರೆಸ್ಟ್ ಮಾಡಿ ಕಳಿಸಲಾಗ್ತಾ ಇದೆ ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಬೀದರ್ ಜಿಲ್ಲೆಯ ವಿವಿಧ ಪೊಲೀಸ್ ಠಾಣೆಗಳಲ್ಲಿ ಅತ್ಯುತ್ತಮ ಸೇವೆಯನ್ನು ನಿರ್ವಹಿಸುತ್ತಿರುವ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿ ವರ್ಗದವರಿಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಬಹುಮಾನ ಮತ್ತು ಪ್ರಶಂಸನಾ ಪತ್ರವನ್ನು ನೀಡಿ ಗೌರವಿಸಿದರು. ಈ ಸುದ್ದಿಗೋಷ್ಠಿಯಲ್ಲಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರಾದ ಮಹೇಶ್ ಮೇಘಣ್ಣನವರು, Humnabad D Y S P J S Nyamegowda, C P I Krishnappa Patil, Guru Patil, Mahesh Gowda, P S I Ambareesh ಸೇರಿದಂತೆ ಪೊಲೀಸ್ ಇಲಾಖೆಯ ಇತರೆ ಅಧಿಕಾರಿ ಮತ್ತು ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಗಳಲ್ಲಿ ಅಂತಾರಾಜ್ಯ ಕಳ್ಳರು ಸೇರಿ ಸ್ಥಳೀಯ ಕಳ್ಳರನ್ನ ಸೇರಿಸಿ ಒಟ್ಟು ಇಪ್ಪತ್ತೆಂಟು ಜನ ಆರೋಪಿತರನ್ನು ನಾವು ದಸ್ತಗಿರಿ ಮಾಡಿದ್ದೀವಿ. ಒಟ್ಟು ಐವತ್ತೆರಡು ಲಕ್ಷ ತೊಂಬತ್ಮೂರು ಸಾವಿರದ ಒಂಬೈನೂರು ರೂಪಾಯಿ ಮೌಲ್ಯದ ಕಳುವಾದ ಸ್ವತ್ತು ಮತ್ತು ಜಾನುವಾರುಗಳನ್ನು ಜಪ್ತಿ ಮಾಡಲಾಗಿದೆ. ಇನ್ನೊಮ್ಮೆ ರಿಪೀಟ್ ಆಗುತ್ತೆ. ಬೀದರ್ ಜಿಲ್ಲೆಯಲ್ಲಿ ಅಂಕಿಅಂಶಗಳು ಓಕೆ ಇಪ್ಪತ್ತೆಂಟು ಸ್ವತ್ತಿನ ಜಾನುವಾರು ಮತ್ತು ಪಂಪ್ಸೆಟ್ ಕಳವು ಪ್ರಕರಣಗಳಲ್ಲಿ ಅಂತಾರಾಜ್ಯ ಕಳ್ಳರು ಸೇರಿದಂತೆ ಸ್ಥಳೀಯ ಮತ್ತು ಒಟ್ಟು ಇಪ್ಪತ್ತೆಂಟು ಜನ ಆರೋಪಿತರನ್ನ ದಸ್ತಗಿರಿ ಮಾಡಿ ಒಟ್ಟು ಐವತ್ತೆರಡು ಲಕ್ಷ ತೊಂಬತ್ಮೂರು ಸಾವಿರದ ಒಂಬೈನೂರು ಮೌಲ್ಯದ ಕಳುವಾದ ಸ್ವತ್ತು ಮತ್ತು ಜಾನುವಾರುಗಳನ್ನು ಜಪ್ತಿ ಮಾಡಿರ್ತದೆ. ಏಳು ಲಕ್ಷ ಎಪ್ಪತ್ತಾರು ಸಾವಿರದ ಐದುನೂರು ರೂಪಾಯಿ. ಬಂಗಾರ ಒಟ್ಟು ಮುನ್ನೂರ ತೊಂಬತ್ತಾರು ಗ್ರಾಂ, ಇಪ್ಪತ್ತ್ಮೂರು ಲಕ್ಷ ತೊಂಬತ್ತೊಂದು ಸಾವಿರದ ಒಂಬೈನೂರು
Twenty three lakh.
Value. ಬಂಗಾರ ಮುನ್ನೂರ ತೊಂಬತ್ತಾರು ಗ್ರಾಂ, ಬೆಳ್ಳಿ ಮುನ್ನೂರ ಇಪ್ಪತ್ತು ಗ್ರಾಂ, ಜಾನುವಾರುಗಳು ಏಳು ಜಾನುವಾರುಗಳು, ಆರು ಪಂಪ್ಸೆಟ್ಗಳು, ಮೂರು ನಾಲ್ಕು ಚಕ್ರದ ವಾಹನಗಳು, ನಾಲ್ಕು ದ್ವಿಚಕ್ರದ ವಾಹನಗಳು, ರೈತರಿಗೆ ಸಂಬಂಧಪಟ್ಟಂತ ಆಹಾರ ಧಾನ್ಯ ಆದಂಥ ಎರಡು ಸೋಯಾಬೀನ್ ಚೀಲಗಳು, ಕಂಪ್ಯೂಟರ್ ಉಪಕರಣಗಳು ಒಂದೆರಡು ಮತ್ತು ಈ ಮದ್ಯ ಏನು ಇತ್ತೀಚೆಗೆ ಜಿಲ್ಲೆಯಲ್ಲಿ ವೈನ್ ಶಾಪ್ ಕಳ್ಳತನಗಳಾಗಿತ್ತು, ಅದರಲ್ಲಿ ಕೂಡ ಏನಂದ್ರೆ ಮೂವತ್ನಾಲ್ಕು ಲೀಟರ್ ಐನೂರ ಅರವತ್ತು ಎಮ್ ಎಲ್ ಅಷ್ಟು ಮೌಲ್ಯದ ಮದ್ಯವನ್ನ ಮತ್ತು ಹಣವನ್ನು ಕೂಡ ಏನಂದ್ರೆ ಆ ಪ್ರಕರಣಗಳಲ್ಲಿ ವಶಪಡಿಸಿಕೊಳ್ಳ.